ಪ್ರಪಂಚದಲ್ಲಿ ಸುಲಭವಾಗಿ ಸಿಗೋದು ಮೋಸ, ಕಷ್ಟವಾಗಿ ಸಿಗೋದು ಗೌರವ, ಹೃದಯದಲ್ಲಿ ಸಿಗೋದು ಪ್ರೀತಿ, ಅದೃಷ್ಟವಾಗಿ ಸಿಗೋದು ಸ್ನೇಹ. ಜೀವನದಲ್ಲಿ ನೀನು ಸಂತೋಷವಾಗಿ ಇರಬೇಕು ಅಂದರೆ ಮೊದಲು ಇಂಥವರನ್ನು ಮರೆತು ಬಿಡು. ಯಾರನ್ನ ಗೊತ್ತಾ? ನಿನ್ನನ್ನು ಮರೆತವರನ್ನು ಮೊದಲು ನೀನು ಮರೆತು ಬಿಡು. ಅವರ ಮುಂದೆ ನೀನು ಅಸಹಾಯಕನಂತೆ ನಿಂದು ನಿಂತ್ಕೊಂಡಿದೀಯಾ. ಸಿಗದವರನ್ನು ಹುಡುಕಬೇಡ, ಆದರೆ ಸಿಕ್ಕವರನ್ನು ಬಿಡಬೇಡ. ಬರದವರನ್ನು ಎಂದಿಗೂ ಕಾಯಬೇಡ, ಬಂದವರನ್ನು ನೀನು ಕಾಯಿಸಬೇಡ. ಕೊಡದವರನ್ನು ಯಾವುದೇ ಕಾರಣಕ್ಕೂ ಕೇಳಬೇಡ, ಕೊಟ್ಟವರನ್ನು ಯಾವತ್ತೂ ಮರೆಯಬೇಡ. ನಿನ್ನನ್ನು ಯಾರೊಬ್ಬರೂ ಸಹ ಮುಂದೆ ನಡೆಸಲು ಸಾಧ್ಯವಿಲ್ಲ. ನಿನ್ನ ದಾರಿಯನ್ನು ನೀನೇ ಕಂಡುಕೊಳ್ಳಬೇಕು. ಕೆಲವರಿಗೆ ಬೇರೆಯವರ ಕಾಲು ಎಳೆಯೋದೇ ದೊಡ್ಡ ಕೆಲಸ ಆಗಿರುತ್ತೆ. ಅವರು ಅದನ್ನೇ ಒಂದು ದೊಡ್ಡ ಸಾಧನೆ ಅಂದ್ಕೊಂಡಿರ್ತಾರೆ. ಆದರೆ ಅವರಿಗೆ ಗೊತ್ತಿಲ್ಲ, ಬೇರೆಯವರಿಗೆ ಕೇಡನ್ನು ಬಯಸಿ ಉದ್ಧಾರ ಆದವರು ಈ ಪ್ರಪಂಚದಲ್ಲೇ ಇಲ್ಲ ಅಂತ. ಇಲ್ಲಿ ಸಮಯಕ್ಕೆ ತಕ್ಕಂತೆ ಬದಲಾಗೋ ಜನನೇ ಜಾಸ್ತಿ. ಸಮಯ ಸಂದರ್ಭ ಬಂದಾಗಲೇ ಗೊತ್ತಾಗೋದು ಯಾರು ನಮ್ಮವರು ಅಂತ. ಕೆಲವು ಜನರು ನಿನ್ನನ್ನು ಬಿಟ್ಟು ಹೋಗಿದ್ದಾರೆ ಅಂದರೆ ನೀನು ಕೆಟ್ಟವನಾಗಿದ್ದರೂ ಅಥವಾ ಒಳ್ಳೆಯವನಾಗಿದ್ದರೂ ಜನ ಒಂದಲ್ಲ ಒಂದಿನ ನಿನ್ನನ್ನು ಬಿಟ್ಟು ಹೋಗೇ ಹೋಗ್ತಾರೆ. ಇಲ್ಲಿ ಎಲ್ಲರೂ ತಮ್ಮ ತಮ್ಮ ಭದ್ರತೆಯನ್ನು ನೋಡ್ಕೊಂಡಿರೋರೇ ವಿನಃ ನಿನ್ನ ಜೊತೆ ಇರೋದಕ್ಕೆ ಇಲ್ಲಿ ಯಾರೂ ಬಯಸೋದಿಲ್ಲ. ಬಿಟ್ಟು ಹೋದವರ ಚಿಂತೆ ಬಿಡು, ಮುಂದೆ ಆಗೋದ್ರ ಕಡೆ ಗಮನ ಕೊಡು. ಯಾರ ಜೊತೆ ಎಷ್ಟರ ಮಟ್ಟಿಗಿರಬೇಕೋ ಅಷ್ಟರ ಮಟ್ಟಿಗೆ ಮಾತ್ರ ನೀನಿರಬೇಕು. ಅದು ಬಿಟ್ಟು ಎಲ್ಲರೂ ನಮ್ಮವರೇ ಅಂತ ಒಳ್ಳೆಯತನ ತೋರಿಸಿದರೆ ನೆನಪಿನಲ್ಲಿಡು, ಮುಂದೆ ಅವರೇ ನಿನಗೆ ಕೆಟ್ಟೋರು ಅನ್ನೋ ಪಟ್ಟ ಕಟ್ಬಿಡ್ತಾರೆ. ಇಲ್ಲಿ ಯಾರಿಗೆ ಯಾರೂ ಇಲ್ಲ ಅನ್ನೋದನ್ನು ನೀನು ಯಾವತ್ತೂ ಮರಿಬೇಡ. ಹಾಗಾಗಿ ಎಲ್ಲರೂ ನನ್ನವರೇ ಅಂತ ಹೇಳಿ ನೀನು ಯಾವತ್ತೂ ಮೆರಿಬೇಡ. ಇಲ್ಲಿ ಯಾರಿಗೂ ನೀನು ಬೇಸರವಾಗಬೇಡ. ಯಾವುದೇ ಕೆಲಸ ಮಾಡಿದರೂ ಅದು ವಿಫಲವಾಗುತ್ತೆ ಅಂತ ಹೆದರಬೇಡ. ಪ್ರಾಮಾಣಿಕವಾಗಿ ನೀನು ನಿನ್ನ ಕೆಲಸವನ್ನು ಮಾಡು, ಅದರ ಫಲ ನಿನಗೆ ಸಿಕ್ಕೇ ಸಿಗುತ್ತೆ. ಟೀಕಿಸುವವರಿಗೆ ನೀನೇ ಉತ್ತರ ಕೊಡಬೇಕು ಅಂತ ಏನಿಲ್ಲ, ಅದಕ್ಕೆಲ್ಲ ಕಾಲವೇ ಅಂಥವರಿಗೆ ಉತ್ತರವನ್ನು ನೀಡುತ್ತೆ, ಸರಿಯಾದ ಉತ್ತರವನ್ನು ನೀಡುತ್ತೆ. ನನ್ನವರು ನನ್ನವರು ಅಂತ ನೀನು ಅವರ ಮೇಲೆ ಅತಿಯಾದ ನಿರೀಕ್ಷೆ ಇಟ್ಕೊಂಡ್ರೆ ಕೊನೆಗೆ ಅವರು ನಿನ್ನನ್ನು ಭಿಕ್ಷೆ ಬೇಡುವ ಪರಿಸ್ಥಿತಿಗೆ ತಂದು ನಿಲ್ಲಿಸ್ತಾರೆ. ಹಾಗಾಗಿ ಇಲ್ಲಿ ಯಾರು ಯಾರಿಗೂ ಇಲ್ಲ. ಯಾವುದೇ ಕಾರಣಕ್ಕೂ ನೀನು ಚಿಂತಿಸಬೇಡ. ಬದುಕಿನಲ್ಲಿ ನಿಯತ್ತಾಗಿರೋರು ಯಾವತ್ತೂ ಒಂಟಿಯಾಗೇ ಇರ್ತಾರೆ. ಕಷ್ಟದಲ್ಲಿ ಇರುವವರಿಗೆ ನಗು ಬರಲ್ಲ, ನಗುವವರಿಗೆ ಕಷ್ಟನೇ ಗೊತ್ತಿರಲ್ಲ. ಆದರೆ ಕಷ್ಟದಲ್ಲೂ ಸಹ ನಗುವವರಿಗೆ ಯಾವತ್ತೂ ಸೋಲೇ ಇರಲ್ಲ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನೊಂದು Manadalada Motivational ಜೊತೆ ನಾನು ಮತ್ತೆ ಸಿಗ್ತೀನಿ. ಧನ್ಯವಾದಗಳು.